ಶಿವನಹಳ್ಳಿ ಎಂಬ ಊರಿನಲ್ಲಿ ಸುಮತಿ ಎಂಬ ವಿಧವೆ ವಾಸ ಮಾಡುತ್ತಿದ್ಲು. ಅವಳಿಗೆ ಇತ್ತೀಚೆಗಷ್ಟೇ ಮದುವೆಯಾಗಿತ್ತು. ಆದರೆ ಮದುವೆಯಾದ 6 ತಿಂಗಳಿಗೆ ಗಂಡ ತೀರಿಕೊಂಡ. ಅವಳು ಈಗ 3 ತಿಂಗಳ ಗರ್ಭಿಣಿ. ಗಂಡ ತೀರಿಕೊಂಡ ಕ್ಷಣ ತಾನೂ ಕೂಡ ಸಾಯಬೇಕೆಂದುಕೊಂಡಳು. ಆದರೆ ಹೊಟ್ಟೆಯಲ್ಲಿರುವ ಮಗುವನ್ನು ನೆನೆಸಿಕೊಂಡು ನಾನು ಮಗುವಿಗೋಸ್ಕರನಾದರೂ ಬದುಕಬೇಕೆಂದು ನಿರ್ಧಾರ ಮಾಡಿದಳು. ಗಂಡ ತೀರಿಕೊಂಡ ನಂತರ ತುಂಬ ಕಷ್ಟಗಳನ್ನು ಎದುರಿಸಬೇಕಾಯಿತು. ಗಂಡ ಇಲ್ಲದಿದ್ದರೆ ಸಮಾಜದಲ್ಲಿ ಯಾರೂ ಗೌರವ ಕೊಡುವುದಿಲ್ಲ. ಈಗ 2 ಹೊತ್ತು ಊಟಕ್ಕೂ ಕೂಡ ಅವಳಿಗೆ ತುಂಬ ಕಷ್ಟ ಆಯಿತು. ಎಲ್ಲರೂ ನನ್ನನ್ನು ಗಂಡನನ್ನು ತಿಂದುಕೊಂಡವಳು ಎಂದು ಹೇಳಿ ಆಡಿಕೊಳ್ಳುತ್ತಿದ್ದಾರೆ ಹೊರತು ಸಮಾಧಾನ ಮಾಡುವವರಿಲ್ಲ. ಇದನ್ನೆಲ್ಲ ನೆನೆಸಿಕೊಂಡು ಸುಮತಿ ಮನೆಯಲ್ಲಿ ಒಬ್ಬಳೇ ಕುಳಿತು ಅಳುತ್ತಿದ್ದಳು. ಆ ವಿಧಿ ನನ್ನ ಹಣೆಯ ಬರಹದಲ್ಲಿ ಏನು ಬರೆದಿದ್ದಾಳೋ? ಒಂದು ಹೆಣ್ಣಿನ ಜೊತೆ ಅವಳ ಗಂಡ ಇದ್ದರೆ ಅವಳಿಗೆ ಎಷ್ಟು ಧೈರ್ಯವಿರುತ್ತದೆ. ಏಕೆಂದರೆ ಅವನೇ ಅವಳಿಗೆ ಸರ್ವಸ್ವವೂ ಆಗಿರುತ್ತಾನೆ. ಆದರೆ ನನಗೆ ಆ ಭಾಗ್ಯನೂ ಇಲ್ಲದಂತಾಯಿತು. ನನ್ನ ಗಂಡ ಕೂಡ ಈ ಲೋಕವನ್ನು ಬಿಟ್ಟು ತುಂಬ ದೂರ ಹೊರಟು ಹೋದರು. ಗಂಡನಿಲ್ಲದ ಹೆಣ್ಣಿಗೆ ಈ ಲೋಕದಲ್ಲಿ ಗೌರವ ಮರ್ಯಾದೆ ಇರುವುದಿಲ್ಲ. ನನ್ನ ಹೊಟ್ಟೆಯಲ್ಲಿರುವ ಮಗುವಿಗೋಸ್ಕರ ನಾನು ಬದುಕುತ್ತೇನೆ. ಮಗು ಹುಟ್ಟಿದ ನಂತರ ಏನು ನಡೆಯುತ್ತದೋ, ನನ್ನ ಜೀವನದಲ್ಲಿ ಏನಾದರೂ ದಾರಿ ಸಿಗುತ್ತದಾ ಎಂದು ನೋಡುತ್ತೇನೆ. ನಾನು ಪಡುತ್ತಿರುವ ಈ ಕಷ್ಟಗಳು ನನ್ನ ಮಗನಿಗೆ ಕೊಡಬೇಡ ಅಂತ ಆ ದೇವರನ್ನ ಬೇಡಿಕೊಳ್ಳುತ್ತೇನೆ. ಇಷ್ಟೆಲ್ಲ ಕಷ್ಟವಿದ್ದರೂ ತನ್ನ ಮಗುವಿಗೋಸ್ಕರ ಬದುಕುತ್ತಿದ್ದ ಸುಮತಿಗೆ ಗಂಡು ಮಗು ಹುಟ್ಟಿತ್ತು. ಆ ಮಗುವಿಗೆ ಭಾಗ್ಯವಂತ ಎಂಬ ಹೆಸರನ್ನ ಇಟ್ಟಳು. ಯಾಕಂದ್ರೆ ನನ್ನ ಜೀವನದಲ್ಲಿ ಭಾಗ್ಯ ಎನ್ನುವುದು ಬಿಟ್ಟು ಹೊರಟು ಹೋಗಿದೆ. ಈ ಹೆಸರು ನನ್ನ ಮಗನಿಗೆ ಇಟ್ಟರೆ ಆ ಭಾಗ್ಯ ಮತ್ತೆ ಹಿಂತಿರುಗಿ ಬರುತ್ತದೆ ಎಂದು ಮಗನಿಗೆ ಆ ಹೆಸರನ್ನ ಇಡುತ್ತಾಳೆ. ಸುಮತಿ ಪ್ರತಿದಿನ ಬೇರೆಯವರ ಮನೆಯಲ್ಲಿ ಹೋಗಿ ಕೆಲಸ ಮಾಡುತ್ತಿರುತ್ತಾಳೆ. ತನ್ನ ಮಗುವಿಗೋಸ್ಕರ 3-4 ಮನೆಗಳಲ್ಲಿ ಕಷ್ಟಪಟ್ಟು ಮುಸುರೆ ತಿಕ್ಕುತ್ತಾಳೆ. ದಿನಗಳು ಕಳೆಯುತ್ತಾ ಕಳೆಯುತ್ತಾ ಆ ಮಗು ಈಗ 8 ವರ್ಷ ದೊಡ್ಡವನಾಗಿ ಬೆಳೆದಿದ್ದ. ಒಂದು ದಿನ ಹೊರಗೆ ಆಟವಾಡುತ್ತಿದ್ದ ಮಗ ತಾಯಿಯ ಬಳಿ ಬಂದು, ಅಮ್ಮ, ನನಗೆ ತುಂಬ ಜನ ಸ್ನೇಹಿತರಿದ್ದಾರೆ. ಅವರೆಲ್ಲರೂ ತುಂಬ ಶ್ರೀಮಂತರು. ಅವರ ಮನೆಯಲ್ಲಿ ಎಲ್ಲ ತರಹದ ಸೌಲಭ್ಯಗಳು ಇವೆ. ನನ್ನ ಅಷ್ಟು ಜನ ಸ್ನೇಹಿತರಲ್ಲಿ ನಾನೊಬ್ಬನೇ ತೀರಾ ಬಡವನಾಗಿದ್ದೇನೆ. ಎಷ್ಟು ಬಡವನೆಂದರೆ ನಾವು ಪ್ರತಿದಿನ 2 ಹೊತ್ತು ಹೊಟ್ಟೆ ತುಂಬ ಊಟ ಮಾಡುವುದಕ್ಕೂ ಸರಿಯಾಗಿ ಊಟ ಇಲ್ಲ. ನಮಗೆ ಆ ಭಗವಂತ ಯಾಕಮ್ಮ ಇಷ್ಟು ದೊಡ್ಡ ಅನ್ಯಾಯ ಮಾಡಿದ್ದಾನೆ? ನಾವು ಇಂತಹ ಕಷ್ಟದಲ್ಲಿ ಹೇಗೆ ಬದುಕುವುದು ಎಂದು ತನ್ನ ತಾಯಿಯ ಬಳಿ ಕೇಳುತ್ತಾನೆ. ಆ ಮಗುವಿನ ಮಾತನ್ನು ಕೇಳಿದ ಅವನ ತಾಯಿ ಸುಮತಿ ಮಾತನಾಡುತ್ತಾ ಹೇಳಿದಳು, ಮಗನೇ, ಬಾಧೆ ಪಡಬೇಡ. ನಮ್ಮ ಅದೃಷ್ಟ ನಮ್ಮನ್ನ ಬಿಟ್ಟು ಹೋಗಿದೆ. ನಮ್ಮ ಹಣೆಬರಹದಲ್ಲಿ ವಿಧಿ ಕಷ್ಟವನ್ನು ಪಡಬೇಕು ಎಂದು ಬರೆದು ಬಿಟ್ಟಿದ್ದಾಳೆ. ಅದಕ್ಕೆ ನಾವು ಈ ಕಷ್ಟವನ್ನು ಅನುಭವಿಸುತ್ತಿದ್ದೇವೆ. ವಿಧಿಬರಹವನ್ನು ಯಾರೂ ಅಳಿಸಲು ಆಗುವುದಿಲ್ಲ ಮಗನೇ. ಭಗವಂತ ಏನು ಮಾಡುತ್ತಾನೋ ಅದು ನಮ್ಮ ಒಳ್ಳೆಯದಕ್ಕೆ ಅಂದುಕೊಳ್ಳಬೇಕು ಎಂದು ಹೇಳುತ್ತಾಳೆ. ನಂತರ ಆ ಪುಟ್ಟ ಕಂದ ಹೇಳುತ್ತಾನೆ, ಅಮ್ಮ, ದೇವರು ಎಲ್ಲರನ್ನೂ ಸುಖವಾಗಿ ಇಟ್ಟಿರುವ ಆ ಭಗವಂತ ನಮಗೆ ಮಾತ್ರ ಯಾಕೆ ಇಷ್ಟೊಂದು ಕಷ್ಟ ಕೊಟ್ಟಿದ್ದಾನೆ? ನಾನಿನ್ನು ಚಿಕ್ಕ ಹುಡುಗ ಅಲ್ವಾ, ನನಗೂ ಕೂಡ ಕಷ್ಟ ಕೊಡ್ತಾನಾ? ಅಮ್ಮ, ಆ ದೇವರು ಎಲ್ಲಿದ್ದಾನೆ ಹೇಳು, ನಾನು ಸೀದಾ ಅವನ ಬಳಿಗೆ ಹೋಗಿ ಇಂಥ ಬಡತನ ಏಕೆ ಕೊಟ್ಟಿದ್ದೀಯಾ ಎಂದು ಕೇಳುತ್ತೇನೆ ಎಂದು ಹೇಳುತ್ತಾನೆ. ಆಗ ಅವನ ತಾಯಿ ಮಾತಾಡುತ್ತಾ, ಮಗನೇ, ಆ ಭಗವಂತ ಎಲ್ಲ ಕಡೆ ಇದ್ದಾನೆ. ಅವನಿಗೆ ಮಕ್ಕಳು ಅಂದರೆ ತುಂಬ ಇಷ್ಟ.
ಇಲ್ಲ ಅಮ್ಮ, ನೀನು ಸುಳ್ಳು ಹೇಳ್ತಿದ್ದೀಯ. ಅವನು ನಮ್ಮ ಮನೆಯಲ್ಲಿ ಇಲ್ಲ. ಇದ್ದಿದ್ರೆ ನಮಗೆ ಈ ರೀತಿ ಕಷ್ಟ ಬರ್ತಿರ್ಲಿಲ್ಲ. ನೀನು ಸತ್ಯ ಹೇಳು, ಅವನು ಎಲ್ಲಿದ್ದಾನೆ ಎಂದು ಮಗ ಕೇಳಿದನು. ಆ ಮಗುವಿಗೆ ಎಷ್ಟೇ ಹೇಳಿದರೂ ತಾಯಿಯ ಮಾತನ್ನು ಅದು ನಂಬುತ್ತಿರಲಿಲ್ಲ. ಆಗ ಅವಳು, ಮಗನೇ, ಆ ಭಗವಂತ ಊರಿನ ಪಕ್ಕದಲ್ಲಿರುವ ಕಾಡಿನಲ್ಲಿ ಇರುತ್ತಾನೆ ಎಂದು ಹೇಳಿದಳು. ಆ ಮಗು ಮಾರನೇ ದಿನ ಬೆಳಗ್ಗೆನೆ ಸೂರ್ಯ ಹುಟ್ಟುವ ಮುನ್ನವೇ ಎದ್ದು ಆ ಕಾಡಿನೊಳಗೆ ಹೊರಟ. ಭಗವಂತನಿಗಾಗಿ ಕಾಡಲ್ಲೆಲ್ಲ ಸುತ್ತಾಡಿ ಹುಡುಕಿದ. ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ದೇವರನ್ನು ಹುಡುಕುತ್ತಲೇ ಇದ್ದ. ಆದರೆ ಎಲ್ಲಿಯೂ ಕೂಡ ಅವನಿಗೆ ಭಗವಂತ ಕಾಣುವುದಿಲ್ಲ. ಅದರಿಂದ ಅವನಿಗೆ ತುಂಬ ಬೇಜಾರಾಯಿತು. ಅವನ ಕಣ್ಣಲ್ಲಿ ನೀರು ತುಂಬಿಕೊಂಡಿತು. ಆಗ ಅವನು ಜೋರಾಗಿ ಅಳುತ್ತಾ ಇನ್ನೂ ಕಾಡಿನೊಳಗೆ ಹೋಗುತ್ತಿದ್ದ. ಅದೇ ಸಮಯಕ್ಕೆ ವಿಷ್ಣುದೇವರು ಲಕ್ಷ್ಮೀ ದೇವತೆಯ ಜೊತೆ ಭೂಲೋಕ ಸಂಚಾರ ಮಾಡುತ್ತಿರುವಾಗ ಅವರ ದೃಷ್ಟಿ ಆ ಬಾಲಕನ ಕಡೆ ಹೋಯಿತು. ಆಗ ಲಕ್ಷ್ಮೀದೇವಿ ಮಹಾವಿಷ್ಣುವಿನ ಬಳಿ ಈ ರೀತಿ ಹೇಳಿದಳು, ಸ್ವಾಮಿ, ನೀವು ಅಲ್ಲಿ ನೋಡಿ, ಆ ಚಿಕ್ಕ ಮಗು ಕಾಡಿನಲ್ಲಿ ದಾರಿ ತಪ್ಪಿ ಪರದಾಡುತ್ತಿದ್ದಾನೆ. ಅವನಿಗೆ ನೀವು ಸಹಾಯ ಮಾಡಿ. ನಾವು ಅವನ ತಾಯಿಯ ಬಳಿಗೆ ಕರೆದುಕೊಂಡು ಹೋಗಿ ಬಿಡಬೇಕು ಅಂದುಕೊಂಡರು. ಆನಂತರ ಇಬ್ಬರು ಮಾರುವೇಷ ಧರಿಸಿ ಆ ಬಾಲಕನ ಬಳಿ ಬಂದರು. ಆಗ ಲಕ್ಷ್ಮೀದೇವಿ ಆ ಬಾಲಕನ ಹತ್ತಿರ ಹೀಗೆ ಕೇಳಿದಳು, ಮಗು, ನೀನು ಯಾರು? ನಿನ್ನ ಹೆಸರೇನು? ಇಷ್ಟು ದಟ್ಟವಾದ ಕಾಡಿಗೆ ನೀನೇಕೆ ಬಂದೆ? ನಿನ್ನ ಜೊತೆ ಯಾರೂ ಬಂದಿಲ್ಲವಾ ಎಂದು ಕೇಳಿದರು. ನಂತರ ಆ ಬಾಲಕ ಮಾತನಾಡುತ್ತಾ, ನನ್ನ ಹೆಸರು ಭಾಗ್ಯವಂತ, ನಾನು ಭಗವಂತನನ್ನು ನೋಡುವುದಕ್ಕೆ ಹೊರಟಿದ್ದೆ ಎಂದು ಹೇಳಿದನು. ಆಗ ಲಕ್ಷ್ಮೀದೇವಿ, ಯಾಕೆ ನೀನು ಭಗವಂತನನ್ನು ಹುಡುಕುತ್ತಿದ್ದೀಯಾ ಎಂದು ಕೇಳಿದಳು. ಆಗ ಬಾಲಕ ಮಾತನಾಡುತ್ತಾ, ನಾನು ಬಡವನಾಗಿದ್ದೇನೆ. ನನ್ನ ತಾಯಿ ಎರಡು ಹೊತ್ತಿನ ಊಟಕ್ಕೆ ತುಂಬ ಕಷ್ಟಪಡುತ್ತಿದ್ದಾಳೆ. ನಮಗೆ ತಿನ್ನಲು ಸರಿಯಾಗಿ ಊಟ ಕೂಡ ಇಲ್ಲ. ಆ ದೇವರು ನಮಗೆ ಯಾಕೆ ಇಷ್ಟು ಕಷ್ಟ ಕೊಟ್ಟ ಎಂದು ಕೇಳಲು ಅವನನ್ನ ಹುಡುಕಿ ಹೊರಟಿದ್ದೇನೆ ಎಂದು ಹೇಳಿದನು. ಆಗ ವಿಷ್ಣುದೇವರು ಮಾತನಾಡುತ್ತಾ, ಮಗು, ನಿನ್ನ ಹಣೆ ಬರಹದಲ್ಲಿ ಅದೇ ಬರೆದಿದೆ, ನಿಮಗೆ ಯಾವಾಗಲೂ ಕಷ್ಟ ತಪ್ಪಿದ್ದಲ್ಲ ಎಂದು. ಅಲ್ಲಿ ಏನು ಬರೆದಿರುತ್ತದೋ ಹಾಗೆ ನಡೆಯುತ್ತದೆ. ಈಗ ನೀನು ಜಾಗೃತೆಯಿಂದ ನಿನ್ನ ಮನೆಗೆ ಹೋಗು ಎಂದು ಹೇಳಿದರು. ಆಗ ಆ ಬಾಲಕ, ಇಲ್ಲ ಇಲ್ಲ, ನಾನು ತಪ್ಪದೇ ಆ ಭಗವಂತನನ್ನ ಭೇಟಿ ಮಾಡೇ ಹೋಗುವುದು ಎಂದನು. ಆತನ ಮಾತನ್ನು ಕೇಳಿದ ಲಕ್ಷ್ಮೀದೇವಿಗೆ ಆತನ ಮೇಲೆ ದಯೆ ಹುಟ್ಟಿ ಅವಳು ಮಹಾವಿಷ್ಣುವಿನ ಜೊತೆ ಮಾತನಾಡುತ್ತಾ, ಸ್ವಾಮಿ, ಆತನನ್ನು ನೋಡುತ್ತಿದ್ದರೆ ನನಗೆ ತುಂಬ ದುಃಖವಾಗುತ್ತಿದೆ. ಆತನಿಗೆ ಏನನ್ನಾದರೂ ಕೊಡಿ ಎಂದು ಕೇಳುತ್ತಾಳೆ. ಆಗ ಶ್ರೀ ಮಹಾವಿಷ್ಣು ಮಾತನಾಡುತ್ತಾ ಹೀಗೆ ಹೇಳಿದರು, ದೇವಿ, ಆ ಬಾಲಕನಿಗೆ ನಾನು ಏನನ್ನು ಕೊಡಲಿ? ಅವನ ಹಣೆ ಬರಹದಲ್ಲಿ ಏನೂ ಇಲ್ಲ. ಆತನಿಗೆ ಮುಂದೆಯೂ ಕೂಡ ಅದೃಷ್ಟವಿಲ್ಲ. ನಾನು ಏನು ಕೊಟ್ಟರೂ ಅವರ ಬಳಿ ನಿಲ್ಲುವುದಿಲ್ಲ ಎಂದರು. ಆಗ ಶ್ರೀ ಮಹಾಲಕ್ಷ್ಮಿಯು, ನನ್ನ ಕೋರಿಕೆ ಒಂದೇ, ನೀವು ಮೊದಲು ಆತನಿಗೆ ಏನನ್ನಾದರೂ ಕೊಡಿ, ಆಮೇಲೆ ಆ ಮಗು ಅದೃಷ್ಟ ಹೇಗಿದೆಯೋ ಹಾಗೆ ನಡೆಯುತ್ತದೆ ಎಂದು ಹೇಳಿದಳು. ಆಗ ಶ್ರೀ ಮಹಾವಿಷ್ಣು ಅವರ ಕೊರಳಲ್ಲಿದ್ದ ಒಂದು ವಜ್ರದ ಹಾರವನ್ನು ತೆಗೆದು, ಮಗು, ಈ ಹಾರವನ್ನು ತಗೋ, ಇದರಿಂದ ನಿನ್ನ ದರಿದ್ರ ದೂರವಾಗಲಿ, ಸುಖದಿಂದ ಬಾಳು ಎಂದು ಹೇಳಿದರು. ಆಗ ಆ ಬಾಲಕನಿಗೆ ಸಂತೋಷ ತಡೆಯಲಾಗಲಿಲ್ಲ.
ಅವರಿಂದ ವಜ್ರದ ಹಾರವನ್ನು ತೆಗೆದುಕೊಂಡು ಅವರಿಗೆ ನಮಸ್ಕರಿಸಿ ಮನೆಗೆ ಹಿಂತಿರುಗಿದನು. ಅವನು ಆ ಕಾಡಿನಲ್ಲಿ ಬರುತ್ತಿರುವಾಗ ಮಲವಿಸರ್ಜನೆ ಮಾಡಬೇಕಾಗಿ ಬಂದು ಅವನು ಆ ಹಾರವನ್ನು ಒಂದು ಕಲ್ಲಿನ ಮೇಲೆ ಇಟ್ಟು ಅಲ್ಲೇ ಪಕ್ಕದಲ್ಲಿ ಮಲವಿಸರ್ಜನೆ ಮಾಡುತ್ತಿರುತ್ತಾನೆ. ಆಗ ಒಂದು ಪಕ್ಷಿ ಬಂದು ಆ ವಜ್ರದ ಹಾರವನ್ನು ತೆಗೆದುಕೊಂಡು ಹೋಗುತ್ತದೆ. ಅವನು ವಾಪಸ್ ಬಂದು ನೋಡುವಷ್ಟರಲ್ಲಿ ಆ ಪಕ್ಷಿ ತುಂಬ ದೂರ ಹಾರಿ ಹೋಗುತ್ತದೆ. ಆ ಚಿಕ್ಕ ಹುಡುಗನಿಗೆ ತುಂಬ ದುಃಖವಾಯಿತು. ಜೋರಾಗಿ ಅಳತೊಡಗಿದ ಮತ್ತು ತಕ್ಷಣ ಆ ಹಾರವನ್ನು ಕೊಟ್ಟ ವಿಷ್ಣುವಿನ ಕಡೆಗೆ ಓಡಿ ಹೋದನು. ಅವನಿಗೆ ದೇವರುಗಳ ಬಗ್ಗೆ ಏನೂ ತಿಳಿದಿರಲಿಲ್ಲ. ಅವನು ಅವರ ಬಳಿ ಹೋಗಿ ಅಳುತ್ತಾ ಹೇಳಿದನು, ನೀವು ನನಗೆ ಕೊಟ್ಟ ವಜ್ರದ ಹಾರ ಕಳೆದು ಹೋಯಿತು. ಒಂದು ಪಕ್ಷಿ ಬಂದು ಬಾಯಲ್ಲಿ ಹಾರವನ್ನು ಕಚ್ಚಿಕೊಂಡು ಹಾರಿ ಹೋಯಿತು ಎಂದು ಹೇಳುತ್ತಾನೆ. ಆಗ ಅವರಿಬ್ಬರು, ಮಗು, ನಾವು ನಿನಗೆ ಕೊಡಬೇಕಾದನ್ನು ಕೊಟ್ಟಿದ್ದೆವು, ನೀನು ಅದನ್ನು ತೆಗೆದುಕೊಂಡೆ, ನೀನು ಅದನ್ನು ಹಿಡಿದಿಟ್ಟುಕೊಳ್ಳಲು ಸಾಧ್ಯವಾಗಲಿಲ್ಲ. ಈಗ ನೀವು ಬ್ರಹ್ಮದೇವರ ಬಳಿಗೆ ಹೋಗಿ ಆತನನ್ನೇ ಕೇಳು, ನಿನಗೆ ಅವರು ಸಹಾಯ ಮಾಡಬಹುದು ಎಂದರು. ಆಗ ಆ ಹುಡುಗ, ಬ್ರಹ್ಮದೇವ ಎಲ್ಲಿದ್ದಾನೆ ಹೇಳಿ ಎಂದು ಕೇಳಿದನು. ನಂತರ ಮಹಾವಿಷ್ಣು, ಮಗು, ಅವರ ಬಗ್ಗೆ ಕೇಳುವುದಾದರೆ ನೀನು ಇನ್ನೂ ಸ್ವಲ್ಪ ಮುಂದೆ ಹೋಗಿ ಅವರನ್ನು ಕರೆದರೆ ಅವರು ಮಾತನಾಡುತ್ತಾರೆ. ಅದರಂತೆ ಆ ಹುಡುಗ ಇನ್ನೂ ಸ್ವಲ್ಪ ಕಾಡಿನೊಳಗೆ ಮುಂದೆ ಹೋಗಿ ಬ್ರಹ್ಮದೇವರನ್ನು ಕೂಗುತ್ತಾನೆ. ಆಗ ಆ ಮಗುವಿನ ಕರೆ ಕೇಳಿ ಬ್ರಹ್ಮದೇವನು ಕೂಡ ಪ್ರತ್ಯಕ್ಷನಾಗುತ್ತಾನೆ. ಆಗ ಬ್ರಹ್ಮದೇವ, ಮಗು, ನಿನಗೆ ಏನು ಬೇಕು? ನನ್ನನ್ನು ಏಕೆ ಕರೆಯುತ್ತಿದ್ದೀಯಾ ಎಂದು ಕೇಳುತ್ತಾನೆ. ಆಗ ಆ ಮಗು, ಬ್ರಹ್ಮದೇವ, ನಾನು ತುಂಬಾ ಬಡವ, ನೀವು ನನ್ನ ಜೀವನವನ್ನು ಬದಲಾಯಿಸಿ ಮತ್ತು ನನಗೆ ಒಳ್ಳೆಯ ಮತ್ತು ಸಂತೋಷಮಯ ಜೀವನವನ್ನು ಕರುಣಿಸಿ ಎಂದು ಬೇಡಿಕೊಳ್ಳುತ್ತಾನೆ. ಆಗ ಬ್ರಹ್ಮದೇವರು ಮಾತನಾಡುತ್ತಾ, ಮಗು, ನಿನ್ನ ಹಣೆಬರಹವೆಲ್ಲ ದುಃಖದಿಂದಲೇ ಕೂಡಿದೆ. ನಿನಗೆ ಯಾವುದೇ ಅದೃಷ್ಟವಾಗಲಿ ಸಂತೋಷವಾಗಲಿ ಇಲ್ಲ. ಹಾಗಿದ್ದಾಗ ನಾನು ನಿನಗೆ ಏನನ್ನ ಕೊಡಲಿ ಎಂದು ಹೇಳಿದರು. ಇಲ್ಲ, ನೀವು ನನಗೆ ತಪ್ಪದೇ ಯಾವುದಾದರೂ ಒಂದು ಸಹಾಯ ಮಾಡಬೇಕು, ಇಲ್ಲ ಅಂದರೆ ನಾನು ಇಲ್ಲಿಂದ ಹೋಗೋದಿಲ್ಲ ಅಂತ ಹೇಳಿದ. ಆಗ ಬ್ರಹ್ಮದೇವ ಆ ಹುಡುಗನಿಗೆ ಒಂದು ಚಿನ್ನದ ಉಂಗುರವನ್ನ ಕೊಟ್ಟನು ಮತ್ತು ಇದನ್ನ ತುಂಬ ಜಾಗ್ರತೆಯಿಂದ ಮನೆಗೆ ತೆಗೆದುಕೊಂಡು ಹೋಗು ಎಂದು ಹೇಳಿದರು. ನಂತರ ಆ ಹುಡುಗ ಹುಷಾರಾಗಿ ಉಂಗುರವನ್ನು ಮನೆಗೆ ತೆಗೆದುಕೊಂಡು ಹೋಗುತ್ತಿದ್ದ. ಅದೇ ಸಮಯಕ್ಕೆ ಅವನಿಗೆ ತುಂಬ ಬಾಯಾರಿಕೆ ಆಯಿತು. ಸ್ವಲ್ಪ ಮುಂದೆ ಹೋಗುತ್ತಿದ್ದಂತೆ ಅಲ್ಲಿ ಒಂದು ನದಿ ಕಾಣಿಸಿತು. ಅಲ್ಲಿ ನೀರು ಕುಡಿದು ದಾಹ ತಣಿಸುವುದಕ್ಕೆ ಆ ನದಿಯ ಬಳಿ ಹೋಗುತ್ತಾನೆ. ಆ ಸಮಯದಲ್ಲಿ ಕೈಯಲ್ಲಿದ್ದ ಉಂಗುರ ನೀರು ತೆಗೆದುಕೊಳ್ಳುವಾಗ ನದಿಯೊಳಗೆ ಬಿದ್ದು ಹೋಗುತ್ತದೆ. ನೋಡು ನೋಡುತ್ತಿದ್ದಂತೆ ನದಿಯೊಳಗೆ ಬಿದ್ದ ಆ ಉಂಗುರವನ್ನು ಒಂದು ಮೀನು ಬಂದು ನುಂಗು ಹಾಕುತ್ತದೆ. ಅದನ್ನು ನೋಡಿದ ಆ ಮಗುವಿಗೆ ತುಂಬ ಸಂಕಟವಾಗುತ್ತದೆ. ದಾರಿ ಉದ್ದಕ್ಕೂ ಅತ್ತುಕೊಂಡೇ ಮನೆಗೆ ಹೋಗಿ ತನ್ನ ತಾಯಿಗೆ ಹೇಳುತ್ತಾನೆ, ಅಮ್ಮ, ನಾನು ದೇವರನ್ನು ಕೇಳಲು ಕಾಡಿಗೆ ಹೋಗುತ್ತೇನೆ ಎಂದು ನಿಮಗೆ ಹೇಳಿ ಹೋಗಿದ್ದೆ ಅಲ್ವಾ? ಆ ಕಾಡಿಗೆ ಹೋದಾಗ ಅಲ್ಲಿ ನನಗೆ ಯಾರೋ ಇಬ್ಬರು ಬಂದು ಒಂದು ವಜ್ರದ ಹಾರ ಕೊಟ್ಟರು. ಅದನ್ನು ತೆಗೆದುಕೊಂಡು ನಾನು ವಾಪಸ್ ಮನೆಗೆ ಬರುತ್ತಿರುವಾಗ ಒಂದು ಪಕ್ಷಿ ಅದನ್ನು ಎತ್ತಿಕೊಂಡು ಹೋಯಿತು. ಅದಾದ ಮೇಲೆ ನಾನು ಬ್ರಹ್ಮದೇವರ ಬಳಿಗೆ ಹೋಗಿದ್ದೆ. ಅವರು ನನಗೆ ಒಂದು ಚಿನ್ನದ ಉಂಗುರವನ್ನು ಕೊಟ್ಟರು. ಅದು ಕೂಡ ನದಿಯಲ್ಲಿ ಬಿದ್ದು ಹೋಯಿತು ಮತ್ತು ಅದನ್ನು ಒಂದು ಮೀನು ಬಂದು ನುಂಗಿಕೊಂಡಿತು. ನಾನು ಸ್ವಲ್ಪ ಸಮಯದಲ್ಲಿ ನನ್ನ ಅದೃಷ್ಟವನ್ನೆಲ್ಲ ಕಳೆದುಕೊಂಡು ಬಿಟ್ಟೆ. ಇಲ್ಲದಿದ್ದರೆ ನಮ್ಮ ಜೀವನ ಬದಲಾಗುತ್ತಿತ್ತು ಎಂದು ಹೇಳಿದ.
ಅದನ್ನೆಲ್ಲ ಕೇಳಿದ ಅವನ ತಾಯಿ ಹೇಳಿದಳು, ಮಗನೇ, ನೀನು ಏನಾದರೂ ಕನಸು ಕಂಡೆಯಾ? ನೀನು ಏನೇನೋ ಊಹಿಸಿಕೊಂಡು ಹುಚ್ಚು ಹುಚ್ಚಾಗಿ ಮಾತನಾಡುತ್ತಿದ್ದೀಯ. ನಿನಗೆ ದೇವರು ಕಾಣಿಸಿ ವರ ನೀಡಿದರೆಂದರೆ ಅರ್ಥವೇನು? ಮಗು, ಆ ರೀತಿಯೆಲ್ಲ ಆಗುವುದಿಲ್ಲ ಎಂದು ಅವನ ತಾಯಿ ಅವನಿಗೆ ಹೇಳಿ ಆಟವಾಡಲು ಕಳಿಸುತ್ತಾಳೆ. ಆದರೆ ಅವನಿಗೆ ಅವನ ತಾಯಿ ಹೇಳಿದ್ದನ್ನು ನೋಡಿ ಆಶ್ಚರ್ಯವಾಯಿತು. ನನಗೆ ಬ್ರಹ್ಮದೇವರು ಕಾಣಿಸಿಕೊಂಡರು ಎಂದು ನಾನು ನನ್ನ ತಾಯಿಗೆ ಸಾಬೀತುಪಡಿಸಬೇಕು, ಇಲ್ಲವಾದರೆ ಅವಳು ನಂಬುವುದಿಲ್ಲ ಎಂದುಕೊಂಡು ಮಾರನೇ ದಿನ ಮುಂಜಾನೆಯೇ ಎದ್ದು ನಿನ್ನೆ ಬ್ರಹ್ಮದೇವ ಕಾಣಿಸಿಕೊಂಡ ಜಾಗಕ್ಕೆ ಹೋಗಿ ಅವರನ್ನ ಕರೆಯುತ್ತಾನೆ. ತಕ್ಷಣವೇ ಬ್ರಹ್ಮದೇವ ಪ್ರತ್ಯಕ್ಷನಾಗುತ್ತಾನೆ. ಬ್ರಹ್ಮದೇವರೊಂದಿಗೆ ಮಗು ಹೀಗೆ ಹೇಳುತ್ತಾನೆ, ದೇವ, ನೀನು ನಿನ್ನೆ ಕೊಟ್ಟ ಚಿನ್ನದ ಉಂಗುರ ನಾನು ನದಿಯಲ್ಲಿ ನೀರು ಕುಡಿಯುವಾಗ ಒಂದು ಮೀನು ನುಂಗಿಕೊಂಡಿತು. ಈಗ ನೀವು ನನಗೆ ಬೇರೆ ಏನನ್ನಾದರೂ ಕೊಡಿ. ಈ ಬಾರಿ ಏನನ್ನಾದರೂ ನೀವು ಕೊಟ್ಟರೆ ಈ ಸಲ ನಾನು ಅದನ್ನು ತುಂಬ ಜಾಗರೂಕತೆಯಿಂದ ಮನೆಗೆ ತೆಗೆದುಕೊಂಡು ಹೋಗುತ್ತೇನೆ ಎಂದು ಹೇಳಿದನು. ಆಗ ಬ್ರಹ್ಮದೇವ, ಮಗು, ನಾನು ಇಂದು ನಿನಗೆ ಸಹಾಯ ಮಾಡಲು ಸಾಧ್ಯವಿಲ್ಲ. ನಾನು ನಿನ್ನನ್ನು ಒಂದು ಕಡೆ ಕರೆದುಕೊಂಡು ಹೋಗುತ್ತೇನೆ. ಅಲ್ಲಿ ಅವರು ನಿನಗೆ ತಪ್ಪದೇ ಸಹಾಯ ಮಾಡುತ್ತಾರೆ ಎಂದು ಹೇಳಿದರು. ಆಗ ಬ್ರಹ್ಮದೇವ ಅವನನ್ನು ಶಿವನ ಬಳಿಗೆ ಕರೆದುಕೊಂಡು ಹೋಗುತ್ತಾರೆ ಮತ್ತು ಬ್ರಹ್ಮದೇವರು ಶಿವನಿಗೆ ಹೇಳಿದರು, ದೇವ, ಈ ಹುಡುಗನ ಭವಿಷ್ಯದಲ್ಲಿ ಸಂತೋಷವಿಲ್ಲ, ಬರೀ ದುಃಖ ಬಡತನವೇ ತುಂಬಿದೆ. ಆದರೆ ನೀವು ಅವನಿಗೆ ಜೀವನದಲ್ಲಿ ಸುಖವಾಗಿರಲು ಏನನ್ನಾದರೂ ಕೊಡಿ ಎಂದು ಬ್ರಹ್ಮದೇವ ಹೇಳಿದರು. ಆಗ ಶಿವನು ಆ ಮಗುವನ್ನು ಕರೆದು ಒಂದು ವಜ್ರಗಳ ಚಿಕ್ಕ ಗಂಟನ್ನು ಕೊಟ್ಟು, ನೀನು ಇದನ್ನು ತೆಗೆದುಕೊಂಡು ಹೋಗಿ ಸಂತೋಷವಾಗಿ ಬದುಕು ಎಂದು ಹೇಳಿದರು. ಆಗ ಆ ಬಾಲಕನಿಗೆ ಸಂತೋಷವಾಗಿ ಬ್ರಹ್ಮದೇವನ ಸಹಾಯದಿಂದ ಸಂತೋಷಗೊಂಡು ಆ ವಜ್ರದ ಗಂಟನ್ನು ತೆಗೆದುಕೊಂಡು ಊರಿಗೆ ತಲುಪಿದನು. ಈ ವಜ್ರಗಳನ್ನು ಅಮ್ಮ ನೋಡಿದರೆ ತುಂಬ ಸಂತೋಷ ಪಡುತ್ತಾಳೆ ಎಂದು ಮನೆಗೆ ಹೋಗುತ್ತಾನೆ. ಆದರೆ ಮನೆಯಲ್ಲಿ ಅವನ ತಾಯಿ ಇರಲಿಲ್ಲ. ಅವನು ಮನೆಯಲ್ಲಿ ಒಂದು ಚಿಕ್ಕ ಬಟ್ಟಲಲ್ಲಿ ಆ ವಜ್ರಗಳ ಗಂಟನ್ನು ಇಟ್ಟು ಮನೆಯ ಬಾಗಿಲು ಹಾಕದೆ ತನ್ನ ತಾಯಿಯನ್ನು ಕರೆದುಕೊಂಡು ಬರಲು ಹೋಗುತ್ತಾನೆ. ಆದರೆ ಅದೇ ಸಮಯದಲ್ಲಿ ಆ ಮನೆಗೆ ಇಬ್ಬರು ಕಳ್ಳರು ಬಂದು ಆ ವಜ್ರಗಳನ್ನು ತೆಗೆದುಕೊಂಡು ಹೋಗುತ್ತಾರೆ. ಅವನು ತನ್ನ ತಾಯಿಯನ್ನು ಕರೆದುಕೊಂಡು ಬಂದು ಮನೆಯಲ್ಲಿ ಆ ಗಂಟನ್ನು ತೋರಿಸಲು ಹುಡುಕಾಡುತ್ತಾನೆ. ಆದರೆ ಅದು ಎಲ್ಲಿಯೂ ಸಿಗುವುದಿಲ್ಲ. ಆಗ ಅವನು ಅವನ ತಾಯಿಗೆ ಹೇಳುತ್ತಾನೆ, ಅಮ್ಮ, ನಿಜವಾಗಿಯೂ ನಾನು ವಜ್ರದ ಗಂಟನ್ನು ಇಲ್ಲೇ ಇಟ್ಟಿದ್ದೆ. ಆದರೆ ಈಗ ಅದು ಕಾಣಿಸುತ್ತಿಲ್ಲ. ಯಾರೋ ಕಳ್ಳರು ಬಂದು ತೆಗೆದುಕೊಂಡು ಹೋಗಿರಬೇಕು ಎಂದು ಹೇಳಿದಾಗ ಅವನ ತಾಯಿ ಹೇಳುತ್ತಾಳೆ, ನೀನು ದಿನಕ್ಕೊಂದು ರೀತಿಯ ಕಥೆಯನ್ನು ಹೇಳುತ್ತೀಯ ಮಗನೇ. ನಮ್ಮ ಅದೃಷ್ಟ ಚೆನ್ನಾಗಿಲ್ಲ ಅಂತ ನನಗೆ ಗೊತ್ತು. ನಮ್ಮ ಜೀವನವು ದುಃಖದಿಂದಲೇ ಸಾಗಬೇಕು ಅಂತ ವಿಧಿ ಬರಹದಲ್ಲಿರುವಾಗ ನಮಗೆ ಇನ್ನೆಲ್ಲಿಯ ವಜ್ರ ಸಿಗುತ್ತದೆ ಮಗನೇ ಎಂದು ತುಂಬ ನಿರಾಶೆಯಿಂದ ಮಾತನಾಡುತ್ತಾಳೆ. ಮಾರನೇ ದಿನ ಮತ್ತೆ ಅದೇ ರೀತಿ ಮುಂಜಾನೆ ಎದ್ದು ಬ್ರಹ್ಮದೇವನ ಬಳಿಗೆ ಹೋಗುತ್ತಾನೆ. ಬ್ರಹ್ಮದೇವರನ್ನು ಕೂಗಿ ಕರೆದು, ದೇವ, ನೀನು ಕೊಟ್ಟ ವಜ್ರದ ಗಂಟನ್ನು ತೆಗೆದುಕೊಂಡು ಹೋಗಿ ನನ್ನ ಮನೆಯಲ್ಲಿ ಇಟ್ಟೆ. ನನ್ನ ತಾಯಿಯನ್ನು ಹುಡುಕಲು ಹೊರಗಡೆ ಹೋದಾಗ ಮನೆಗೆ ಬರುವಷ್ಟರಲ್ಲಿ ಆ ವಜ್ರಗಳು ಮನೆಯಲ್ಲಿ ಕಾಣಿಸಲಿಲ್ಲ. ಏನಾಯಿತು ಎಂದು ನನಗೆ ಅರ್ಥವಾಗಲಿಲ್ಲ ಎಂದು ಹೇಳುತ್ತಾನೆ. ಆಗ ಬ್ರಹ್ಮದೇವ, ಮಗು, ನಿನ್ನ ಅದೃಷ್ಟ ಈಗ ಬದಲಾಗುವುದು ನಮ್ಮ ಕೈಯಲ್ಲಿ ಇಲ್ಲ. ನಾನು ಮಹಾವಿಷ್ಣು ಮತ್ತು ಮಹಾಶಿವ ಬ್ರಹ್ಮದೇವ ಮೂವರು ಸಹ ಈಗ ನಿನಗೆ ಏನು ಮಾಡಲು ಸಾಧ್ಯವಾಗುವುದಿಲ್ಲ.
ನಾವು ನಿಮಗೆ ಸಹಾಯ ಮಾಡಿದರೂ ಸಹ ನಿಮಗೆ ಅದು ಸಿಗುವುದಿಲ್ಲ. ನಿಜವಾಗಿಯೂ ನಿನಗೆ ಅದೃಷ್ಟ ಇಲ್ಲ ಎಂದು ಹೇಳುತ್ತಾರೆ. ಆಗ ಆ ಬಾಲಕ, ದೇವ, ನಾನು ಈಗ ಏನು ಮಾಡಬೇಕು? ನಾನು ಏನು ಮಾಡಿದರೆ ನನ್ನ ಜೀವನವನ್ನು ಬದಲಾಯಿಸಬಹುದು ಎಂದು ಕೇಳುತ್ತಾನೆ. ಆಗ ಬ್ರಹ್ಮದೇವ, ಮಗು, ನಾಳೆಯಿಂದ ನೀನು ನಿನ್ನ ಊರಿನಲ್ಲಿರುವ ಶಿವನ ದೇವಸ್ಥಾನಕ್ಕೆ ಹೋಗು. ಆ ಶಿವದೇವಸ್ಥಾನಕ್ಕೆ ಪ್ರತಿದಿನವೂ ಹೋಗು. ಅಲ್ಲಿ ಮಹಾಶಿವನ ಮಂತ್ರವನ್ನು ಪಠಿಸಿದರೆ ಅದೃಷ್ಟ ಲಕ್ಷ್ಮಿ ಬರುತ್ತಾಳೆ. ಅಲ್ಲಿ ನಿನ್ನ ದುಃಖ ಮತ್ತು ಬಡತನ ಎರಡೂ ತೊಲಗಿ ಹೋಗುತ್ತವೆ ಎಂದು ಹೇಳುತ್ತಾರೆ. ದೇವ, ನಾನು ಅಲ್ಲಿಗೆ ಹೋಗಿ ಏನು ಮಾಡಬೇಕು ಎಂದು ಕೇಳುತ್ತಾನೆ. ಮಗು, ನೀನು ಅಲ್ಲಿ ಹೋಗಿ ಏನು ಮಾಡಬೇಕಾಗಿರುವುದು ಇಲ್ಲ. ಆ ಮಹಾಶಿವನನ್ನು ಪ್ರಾರ್ಥಿಸಿ ಅವನ ಸೇವೆ ಮಾಡು. ಪ್ರತಿದಿನ ಆತನ ದರ್ಶನವನ್ನು ಮಾಡು ಎಂದು ಹೇಳುತ್ತಾರೆ. ಈ ಬಾರಿ ಆ ಹುಡುಗ ನಿರಾಶೆಯಿಂದ ಮನೆಗೆ ಮರಳಿದನು. ಮಾರನೇ ದಿನ ಬ್ರಹ್ಮದೇವರು ಹೇಳಿದಂತೆ ಶಿವನ ದೇವಾಲಯವನ್ನು ತಲುಪುತ್ತಾನೆ. ನಂತರ ಅಲ್ಲಿ ಕುಳಿತುಕೊಂಡು ಸಂಜೆಯವರೆಗೂ ದೇವಸ್ಥಾನದಲ್ಲಿ ಶಿವನ ಆರಾಧನೆ ಮಾಡಿ ಅವನ ಸೇವೆ ಮಾಡಿ ಸಾಯಂಕಾಲ ಮನೆಗೆ ಮರಳುತ್ತಾನೆ. ಮರುದಿನ ಮತ್ತೆ ದೇವಸ್ಥಾನಕ್ಕೆ ಹೋಗಿ ಶಿವನನ್ನು ನೋಡಿ ಬರುತ್ತಾನೆ. ಮಾರನೇ ದಿನವೂ ಅವನು ದೇವಸ್ಥಾನಕ್ಕೆ ಭೇಟಿ ನೀಡಿ ಸಂಜೆ ಹೀಗೆ ಪ್ರತಿದಿನ ಮರಳುತ್ತಿರುತ್ತಾನೆ. ಆ ಬಾಲಕ ಎಷ್ಟೋ ದಿನಗಳಿಂದ ಈ ರೀತಿ ಮಾಡುತ್ತಿರುವುದನ್ನು ನೋಡಿ ಶಿವನಿಗೆ ಕನಿಕರ ಉಂಟಾಯಿತು. ನಂತರ ಆ ಪರಶಿವನು ಅದೃಷ್ಟ ದೇವತೆಗೆ ಹೇಳಿದ, ದೇವಿ, ನೀವು ಮನಸ್ಸು ಮಾಡಿದರೆ ಅದೃಷ್ಟದ ಮೇಲೆ ಪರಿಣಾಮ ಬೀರಬಹುದು ಮತ್ತು ಹಣೆ ಬರಹದಲ್ಲಿ ಬರೆದಿರುವ ಬರಹವನ್ನು ಬದಲಾಯಿಸಬಹುದು. ನೀವು ಆ ಹುಡುಗನಿಗೆ ಪ್ರತಿದಿನವೂ ನನ್ನ ಮಂದಿರಕ್ಕೆ ಬಂದು ದಿನವಿಡೀ ನನ್ನ ಧ್ಯಾನ ಮಾಡಿ ಸಾಯಂಕಾಲ ಮನೆಗೆ ನಿರಾಸೆಯಿಂದ ಹೋಗುತ್ತಿದ್ದಾನೆ. ನೀವು ಆತನಿಗೆ ಸ್ವಲ್ಪ ಅದೃಷ್ಟ ವರವನ್ನು ಪ್ರಸಾದಿಸಿ ಆಶೀರ್ವದಿಸಬೇಕು ಎಂದು ಹೇಳಿದಾಗ ಅದೃಷ್ಟ ದೇವತೆಯು, ಮಹಾದೇವ, ಆ ಹುಡುಗನ ಹಣೆಬರಹದಲ್ಲಿ ಅದೃಷ್ಟವೇ ಇಲ್ಲ, ಬರೀ ದುಃಖವೇ ತುಂಬಿದೆ ಎಂದು ಬ್ರಹ್ಮ ಬರೆದಿರುವಾಗ ನಾನು ಅವನಿಗೆ ಏನನ್ನು ಕೊಡಲಿ ಎಂದು ಕೇಳುತ್ತಾರೆ. ಆಗ ಶಿವನು ಮಾತನಾಡುತ್ತಾ, ದೇವಿ, ನೀನು ಭಾಗ್ಯದೇವತೆ, ಬಡವರನ್ನು ಸಹ ಶ್ರೀಮಂತರನ್ನಾಗಿ ಮಾರ್ಪಾಡು ಮಾಡಬಹುದು. ಆ ವಿಧಿಲಿಖಿತವನ್ನು ನೀವು ಅದೃಷ್ಟದ ಲಿಖಿತವಾಗಿ ಮಾಡಬೇಕು. ಆ ಬಾಲಕ ನಿತ್ಯ ನನ್ನ ದೇವಸ್ಥಾನಕ್ಕೆ ಬಂದು ದುಃಖದಿಂದ ಹಿಂತಿರುಗಿ ಹೋಗುತ್ತಿದ್ದರೆ ನನಗೆ ತುಂಬ ದುಃಖವಾಗುತ್ತದೆ. ಆ ಮಗು ತನ್ನ ಅದೃಷ್ಟವನ್ನು ಬದಲಾಯಿಸಿಕೊಳ್ಳಲು ತುಂಬ ಕಷ್ಟಪಡುತ್ತಿದ್ದಾನೆ. ಅವನ ತಾಯಿ ಸುಖವಾಗಿ ಇರಬೇಕೆಂದು ಅವನು ಬಯಸುತ್ತಿದ್ದಾನೆ. ದಯವಿಟ್ಟು ನೀವು ಅವನಿಗೆ ಸ್ವಲ್ಪ ಕರುಣೆ ತೋರಿಸಿ ಎಂದು ಶಿವ ಅದೃಷ್ಟ ದೇವತೆಗೆ ಹೇಳುತ್ತಾನೆ. ಶಿವನ ಆಜ್ಞೆಯ ಮೇರೆಗೆ ಮರುದಿನ ಆ ಭಾಗ್ಯದೇವತೆ ದೇವಸ್ಥಾನದಲ್ಲಿ ಕಾಣಿಸಿಕೊಂಡಳು. ಬೆಳಗ್ಗೆ ದೇವಸ್ಥಾನಕ್ಕೆ ಆ ಬಾಲಕ ಹೋದಾಗ ಭಾಗ್ಯದೇವತೆ ಮಾರುವೇಷ ಧರಿಸಿ ಕಸ ಗುಡಿಸುತ್ತಾ ಆ ಹುಡುಗನನ್ನು ನೋಡುತ್ತಾಳೆ. ಆ ಅದೃಷ್ಟದ ಹುಡುಗ ದೇವಸ್ಥಾನದ ದೇವರ ಮುಂದೆ ಕುಳಿತು ಪ್ರಾರ್ಥನೆ ಮಾಡುತ್ತಿರುತ್ತಾನೆ. ಆಗ ಅವಳು ಅವನ ಹತ್ತಿರ ಒಂದು ಚಿನ್ನದ ನಾಣ್ಯವನ್ನು ಎಸೆದಳು. ಅದನ್ನು ನೋಡಿ ಅವನಿಗೆ ತುಂಬ ಸಂತೋಷವಾಯಿತು. ಅದನ್ನು ತೆಗೆದುಕೊಂಡು ಹೋಗಿ ತುಂಬ ಹುಷಾರಾಗಿ ತನ್ನ ತಾಯಿಗೆ ಕೊಟ್ಟನು ಮತ್ತು ನಡೆದ ವಿಷಯವನ್ನೆಲ್ಲ ತನ್ನ ತಾಯಿಗೆ ಹೇಳಿದನು. ನಮ್ಮ ಮೇಲೆ ಆ ಶಿವನಿಗೆ ಕರುಣೆ ಇದೆ ಎಂದು ಆ ಚಿನ್ನವನ್ನು ತೆಗೆದುಕೊಂಡು ಹೋಗಿ ಅದರಿಂದ ಅವನ ತಾಯಿ ಸಣ್ಣ ವ್ಯಾಪಾರ ಮಾಡಲು ಬಯಸಿದ್ದಳು. ಮರುದಿನ ಆ ನಾಣ್ಯವನ್ನು ಹಣವಾಗಿ ಪರಿವರ್ತಿಸಲಾಯಿತು ಮತ್ತು ಅವನ ತಾಯಿ ಮೀನು ಹಿಡಿದು ಮಾರುವ ಕೆಲಸವನ್ನು ಪ್ರಾರಂಭಿಸಿದಳು. ಮೀನು ಕತ್ತರಿಸುವಾಗ ಒಂದು ಮೀನಿನ ಹೊಟ್ಟೆಯಲ್ಲಿ ಒಂದು ಚಿನ್ನದ ಉಂಗುರ ಹೊರಹೊಮ್ಮಿತು.
ಇದನ್ನು ನೋಡಿದ ಬಾಲಕ, ಅಮ್ಮ, ನಾನು ನಿನಗೆ ಹೇಳಿದ್ದೆ ಅಲ್ವಾ, ಆ ಬ್ರಹ್ಮದೇವರು ಕೊಟ್ಟ ಚಿನ್ನದ ಉಂಗುರವನ್ನು ಆ ದಿನ ಈ ಮೀನು ನುಂಗಿಬಿಟ್ಟಿದ್ದು, ಈ ಮೀನು ಮತ್ತೆ ನಮ್ಮ ಬಳಿಗೆ ತಿರುಗಿ ಬಂದಿದೆ ಎಂದು. ಈಗ ಅವನ ತಾಯಿ ಅವನನ್ನು ಸಂಪೂರ್ಣವಾಗಿ ನಂಬಿದಳು. ಅದನ್ನು ನೋಡಿ ಮಗನಿಗೆ ತುಂಬ ಸಂತೋಷವಾಯಿತು. ಒಂದು ದಿನ ಸುಮತಿ, ಮಗನೇ, ನಾವು ಇಂದು ಬ್ರಾಹ್ಮಣರ ಮನೆಗೆ ಅಡುಗೆ ಮಾಡಲು ಹೋಗಬೇಕು. ಪಕ್ಕದಲ್ಲಿರುವ ಕಾಡಿಗೆ ಹೋಗಿ ಒಣಗಿರುವ ಕಟ್ಟಿಗೆಯನ್ನು ತೆಗೆದುಕೊಂಡು ಬಾ ಎಂದು ಮಗನಿಗೆ ಹೇಳುತ್ತಾಳೆ. ಅವನು ಒಣ ಕಟ್ಟಿಗೆಗಳನ್ನು ಸಂಗ್ರಹಿಸಲು ಕಾಡಿಗೆ ಹೋಗುತ್ತಾನೆ. ಅಲ್ಲಿ ಒಂದು ತುಂಬ ಒಣಗಿ ಹೋದ ಮರವಿರುತ್ತದೆ. ಆ ಮರದಲ್ಲಿ ಒಂದು ಪಕ್ಷಿಯ ಗೂಡು ಇರುತ್ತದೆ. ಅವನು ಮೇಲೆ ಹತ್ತಿ ಆ ಗೂಡಿನಲ್ಲಿ ನೋಡಿದಾಗ ವಜ್ರದ ಹಾರ ಕಾಣಿಸುತ್ತದೆ. ವಿಷ್ಣುದೇವ ನೀಡಿದ ಹಾರವನ್ನು ಪಕ್ಷಿ ಎತ್ತಿಕೊಂಡು ಬಂದು ಇಲ್ಲಿ ಇಟ್ಟಿತ್ತು. ಅದನ್ನು ನೋಡಿ ಅವನಿಗೆ ತುಂಬ ತುಂಬ ಸಂತೋಷವಾಯಿತು. ಅದನ್ನು ಅವನು ಮನೆಗೆ ತೆಗೆದುಕೊಂಡು ಬರುತ್ತಿರುವಾಗ ಅವನಿಗೆ ತುಂಬ ಬಾಯಾರಿಕೆ ಆಗುತ್ತದೆ. ಅಲ್ಲಿ ಪಕ್ಕದಲ್ಲಿ ಒಂದು ಚಿಕ್ಕ ಮಂಟಪವಿತ್ತು. ಆ ಮಂಟಪದ ಬಳಿ ನೀರಿನ ಒಂದು ಚಿಕ್ಕ ಮಡಿಕೆ ಇತ್ತು. ಅದರಲ್ಲಿ ಅವನು ನೀರು ಕುಡಿಯುತ್ತಿರುವಾಗ ಪಕ್ಕದಲ್ಲಿ ವಜ್ರದ ಗಂಟು ಬಿದ್ದಿರುವುದು ಕಾಣಿಸಿತು. ಅದನ್ನು ನೋಡಿ ಅವನು ತಕ್ಷಣ ತೆಗೆದುಕೊಂಡನು. ಅದರಲ್ಲಿ ಶಿವ ಕೊಟ್ಟಿದ್ದ ವಜ್ರಗಳು ಹಾಗೇ ಇದ್ದವು. ವಜ್ರದ ಹಾರ ಮತ್ತು ವಜ್ರದ ಗಂಟು ಎರಡನ್ನು ತೆಗೆದುಕೊಂಡು ಮನೆಗೆ ಬಂದನು. ಅವುಗಳನ್ನು ತನ್ನ ತಾಯಿಗೆ ಕೊಟ್ಟು, ಅಮ್ಮ, ನಾನು ಹೇಳಿದ ಯಾವುದೇ ಮಾತನ್ನು ನೀನು ನಂಬಿರಲಿಲ್ಲ ಅಲ್ಲ? ನಾನು ಈ ಹಿಂದೆ ನಿನಗೆ ಹೇಳಿದ ವಜ್ರದ ಹಾರ, ವಜ್ರದ ಗಂಟು ಮತ್ತೆ ನನಗೆ ಸಿಕ್ಕಿವೆ ಎಂದು ತುಂಬ ಸಂತೋಷದಿಂದ ಹೇಳುತ್ತಾನೆ. ಅದನ್ನು ನೋಡಿ ಅವನ ತಾಯಿ ಸಂತೋಷದಿಂದ ಅವನನ್ನು ತಬ್ಬಿಕೊಂಡು, ಮಗನೇ, ನೀನು ತುಂಬ ಅದೃಷ್ಟವಂತ, ನಿನಗೆ ದೇವರುಗಳ ದರ್ಶನವಾಗಿದೆ. ಅವರು ನಮ್ಮ ಬಡತನವನ್ನು ಕಂಡು ನಮಗೆ ಎಷ್ಟು ದೊಡ್ಡ ಅದೃಷ್ಟವನ್ನು ಪ್ರಸಾದಿಸಿದ್ದಾರೆ. ನಿನ್ನ ಮನಸ್ಸು ಎಷ್ಟು ನಿರ್ಮಲವಾದದ್ದು, ನೀನು ತುಂಬ ಅದೃಷ್ಟವಂತ ಎಂದು ಸಂತೋಷದ ಕಣ್ಣೀರು ಹಾಕುತ್ತಾಳೆ. ಅಂದಿನಿಂದ ಅವರಿಬ್ಬರ ಜೀವನ ಬದಲಾಗಿ ಹೋಗುತ್ತದೆ. ನೋಡಿದ್ರಲ್ಲ ಸ್ನೇಹಿತರೆ, ಅದೃಷ್ಟ ದೇವತೆ ಒಮ್ಮೆ ಒಲಿದರೆ ನಮ್ಮ ಬಡತನವೆಲ್ಲ ಮಾಯವಾಗಿ ಹೋಗುತ್ತದೆ. ಅವಳ ಕೃಪೆ ನಮ್ಮ ಮೇಲೆ ಇಲ್ಲದಿದ್ದರೆ ಜೀವನ ಎಷ್ಟು ವಿಕೋಪಕ್ಕೆ ಹೋಗುತ್ತದೆ. ದೇವರುಗಳು ನಮಗೆ ಎಷ್ಟೇ ಸಂಪತ್ತನ್ನು ಪಾಲಿಸಿದ್ದರೂ, ನಾವು ಎಷ್ಟೇ ಸಹಾಯ ಮಾಡಿದರೂ ಅದು ನಮಗೆ ಸಿಗುವುದಿಲ್ಲ. ಅದೃಷ್ಟ ಚೆನ್ನಾಗಿಲ್ಲದಿದ್ದಾಗ ನಮ್ಮಲ್ಲಿ ಎಷ್ಟು ಜನ ಇರುತ್ತಾರೆ, ಎಷ್ಟು ಜನ ಸಹಾಯಕ್ಕೆ ನಿಲ್ಲುತ್ತಾರೆ ಎನ್ನುವುದು ಆ ಕಷ್ಟದ ಪರಿಸ್ಥಿತಿ ನಮಗೆ ಚೆನ್ನಾಗಿ ತಿಳಿಸುತ್ತದೆ. ಆದ್ದರಿಂದ ನಿಮ್ಮ ನಿಮ್ಮ ಜೀವನದಲ್ಲಿ ಅದೃಷ್ಟ ಚೆನ್ನಾಗಿಲ್ಲದಿದ್ದಾಗ ದುರದೃಷ್ಟ ನಿಮ್ಮನ್ನು ಹಿಂಬಾಲಿಸುತ್ತದೆ. ಆಗ ನಿಮಗೆ ಯಾರೂ ಸಹಾಯ ಮಾಡುವುದಿಲ್ಲ. ಅದಕ್ಕೆ ಯಾವುದೇ ಸಹಾಯವನ್ನು ಯಾರ ಬಳಿಯೂ ಕೇಳಬೇಡಿ, ಯಾರನ್ನು ನಂಬಲೂ ಬೇಡಿ. ಪ್ರತಿದಿನ ಶಿವದೇವಸ್ಥಾನಕ್ಕೆ ಹೋಗಿ ಶಿವನನ್ನು ಪೂಜಿಸಿ, ಶಿವನ ದರ್ಶನ ಪಡೆದು ಶಿವನ ಸೇವೆ ಮಾಡಿ. ಈ ಹುಡುಗನ ಹಾಗೆ ನಿಮಗೂ ಕೂಡ ಒಂದು ದಿನ ಬರುತ್ತದೆ. ಆ ದಿನ ನಿಮ್ಮ ಅದೃಷ್ಟ ಚೆನ್ನಾಗಿರುತ್ತದೆ. ಆ ಭಗವಂತನ ಕೃಪೆ ನಮ್ಮ ಮೇಲೆ ಇದ್ದರೆ ಯಾವುದೇ ಕಷ್ಟವೂ ನಮ್ಮನ್ನು ಏನೂ ಮಾಡಲು ಸಾಧ್ಯವಿಲ್ಲ. ಈ ಕತೆ ನಿಮಗೆ ಇಷ್ಟ ಆದರೆ Hara hara mahadeva ಅಂತ ಒಂದು ಕಮೆಂಟ್ ಮಾಡಿ. ಧನ್ಯವಾದಗಳು.